ಸ್ನೇಹಿತರೆ ನಮಸ್ಕಾರ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಆ ಥ್ರೆಡ್ ಪೈಪಿಂಗನ್ನು ಯಾವ ರೀತಿ ಮಾಡೋದು, ನಾರ್ಮಲ್ ಫೂಟಲ್ಲೇ ನಾವು ಇವತ್ತು ಥ್ರೆಡ್ ಪೈಪಿಂಗ್ ಮಾಡೋದು ತೋರಿಸ್ತಿದ್ದೀನಿ. ಒಬ್ಬರು ಕಮೆಂಟ್ ಕೂಡ ಹಾಕಿದರು, ಈ ಒಂದು ಮಿಷನಲ್ಲಿ ನಮಗೆ ನಾರ್ಮಲ್ ಫೂಟಲ್ಲಿ ಥ್ರೆಡ್ ಪೈಪಿಂಗನ್ನು ಮಾಡಿ ತೋರಿಸಿ ಅಂತ. ಇಲ್ಲಿ ನೋಡ್ತಿರ್ಬೋದು ಸ್ನೇಹಿತರೆ, ನಾನು ಇಲ್ಲಿ ರೆಡಿ ಥ್ರೆಡ್ ಪೈಪಿಂಗನ್ನು ತೊಗೊಂಡಿದ್ದೀನಿ. ತೊಗೊಂಬಿಟ್ಟು ಇಲ್ಲಿ ಸ್ವಲ್ಪ ಕಟ್ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಇದು ಸ್ವಲ್ಪ ಎಕ್ಸ್ಟ್ರಾ ಆಗ್ತಾಯಿದೆ. ನೀವು ಕೂಡ ಅಷ್ಟೇ, ಸ್ವಲ್ಪ ಜಾಸ್ತಿ ಇತ್ತು ಅನ್ ಇದ್ದೇ ಇರುತ್ತೆ. ನೀವು ಸ್ವಲ್ಪ ಕಟ್ ಮಾಡಿಕೊಂಡ್ರೆ ಪೈಪಿಂಗು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಎಕ್ಸ್ಟ್ರಾ ಇರೋದನ್ನು ನಾನು ಇಲ್ಲಿ ಕಟ್ ಮಾಡಿಕೊಂಡು, ಆಲ್ರೆಡಿ ನಾನಿಲ್ಲಿ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ಕು ಜಾಯಿಂಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಪೈಪಿಂಗ್ ಮಾಡೋದಷ್ಟೇ ತೋರಿಸ್ತಾ ಇರೋದು ಸ್ನೇಹಿತರೆ. ಸ್ನೇಹಿತರೆ ನೋಡ್ತಾ ಇರ್ಬೋದು, ಒಂದು ಏನಪ್ಪ ಅಂತಂದರೆ ಫೋಟೋ ಸ್ವಲ್ಪ ಸೆಟ್ಟಿಂಗ್ಸ್ ಮಾಡೋದು ಇದೆ. ಆ ಸೆಟ್ಟಿಂಗ್ಸ್ ಮಾಡೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಇದು ನಾರ್ಮಲ್ ಆಗಿ ನಾರ್ಮಲ್ ಮಿಷಿನಲ್ಲಿ ಫೂಟ್ ಸ್ವಲ್ಪ ಸೆಟ್ಟಿಂಗ್ಸ್ ಮಾಡ್ಕೊಳ್ಬೇಕು. ಹಾಗಾಗಿ ಅವಾಗ ಮಾತ್ರ ನಮಗೆ ಈ ಒಂದು ಥ್ರೆಡ್ ಪೈಪಿಂಗ್ ಮಾಡೋದಕ್ಕೆ ಈಸಿಯಾಗಿ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಅಪ್ಪಿತಪ್ಪಿ ನೀವೇನಾದ್ರೂ ಅದನ್ನು ಸೆಟ್ಟಿಂಗ್ಸ್ ಮಾಡೋದು ಯಾವ ರೀತಿ ತೋರಿಸಿ ಅಂತ ಹೇಳಿದರೆ ನಾನು ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಕರೆಕ್ಟಾಗಿ ಬಟ್ಟೆಗೆ ನೀಟಾಗಿ ಜಗ್ದನೆ ಈ ರೀತಿ ಪೈಪಿಂಗನ್ನು ಕೊಟ್ಕೊಂಡು ಬರಬೇಕಾಗುತ್ತೆ ಸ್ನೇಹಿತರೆ. ಸ್ವಲ್ಪ ನೀವು ಕಲಿಯೋರು ನಿಧಾನ ಇದ್ದರೂ ಪರವಾಗಿಲ್ಲ, ಸ್ವಲ್ಪ ಸ್ಟಾರ್ಟಿಂಗೆಲ್ಲ ಸ್ವಲ್ಪ ಆಚೆ ಈಚೆ ಹೋಗುತ್ತೆ, ಹೊಲಿಗೆ ಅನ್ನೋದು ಆಚೆ ಈಚೆ ಹೋಗುತ್ತೆ. ಸ್ವಲ್ಪ ನೋಡಿಕೊಂಡು ನೀವು ಸ್ಟಿಚಿಂಗ್ ಮಾಡಿದ್ರೆ ತುಂಬ ನೀಟಾಗೇ ಬರುತ್ತೆ. ಸೊ ಒಂದು ಸ್ವಲ್ಪ ಒಂದು ಎರಡು ಮೂರು ಸರಿ ನೀವು ಟ್ರೈ ಮಾಡಿದ್ರು ಅಂತಂದರೆ ಆರಾಮಾಗೇ ಬರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ನನ್ನ ಒಂದು ಚಾನಲ್ಗೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಸಡನ್ನಾಗಿ ವಾಚ್ ಮಾಡ್ಬೋದು ನನ್ನ ಒಂದು ವಿಡಿಯೋನ. ಇಲ್ಲಿ ಕರೆಕ್ಟಾಗಿ ಥ್ರೆಡ್ ಹತ್ರನೇ ನಮಗೆ ಹೊಲಿಗೆ ಬರಬೇಕು ಅಂತಂದರೆ ನಮಗೆ ಫೂಟಲ್ಲಿ ಸ್ವಲ್ಪ ಚೇಂಜಸ್ ಮಾಡ್ಕೋಬೇಕಾಗತ್ತೆ. ಆವಾಗ ಚೇಂಜಸ್ ಮಾಡ್ಕೊಂಡ್ವಿ ಅಂತಂದರೆ ನೀಟಾಗಿ ಬರುತ್ತೆ ಪೈಪಿಂಗ್ ಅನ್ನೋದು. ನಾವು ಚಿಕ್ಕದು ಬೇಕಂದ್ರೂ ಮಾಡ್ಕೋಬೋದು, ಸ್ವಲ್ಪ ಆ ಥ್ರೆಡ್ ಮೇಲೆ ಸ್ವಲ್ಪ ಹೊಲಿಗೆ ಹಾಕ್ಕೊಂಡು ಬಂದ್ವಿ ಅಂದರೆ ಚಿಕ್ಕದಾಗೆ ಬರುತ್ತೆ. ಇಲ್ಲ ಥ್ರೆಡ್ ಎಷ್ಟು ಇರುತ್ತೋ ಅಷ್ಟೇ ನಮಗೆ ಪೈಪಿಂಗ್ ಬೇಕು ಅಂತಂದರೆ ಕರೆಕ್ಟಾಗಿ ಎಡ್ಜಸ್ಗೆ ನೀವು ಹಾಕ್ಕೊಂಡು ಬಂದ್ರಿ ಅಂದರೆ ನೀಟಾಗಿ ಬರುತ್ತೆ. ಇಲ್ಲಿ ನನಗೇನಪ್ಪ ಅಂತಂದರೆ ಬ್ಲೌಸು ಅದೇ ಕಲರ್ ಇರೋದ್ರಿಂದ ಪೈಪಿಂಗ್ ಅನ್ನೋದು ಹೈಲೈಟಾಗಿ ಕಾಣಿಸಲ್ಲ ಅಷ್ಟೇ. ಎಲ್ಲ ಅಟ್ಯಾಚ್ ಮಾಡಿ ಆದಮೇಲೆ ಈ ರೀತಿ ನಾಚ್ ಹೊಡ್ಕೊಳ್ಳೋದು ಮರಿಬಾರ್ದು. ನಾಚ್ ಹೊಡ್ಕೊಂಡ್ವಿ ಅಂತಂದರೆ ಟರ್ನ್ ಮಾಡಿದಾಗ ವೇರ್ ಮಾಡಬೇಕಾದ್ರೆ ತುಂಬ ನೀಟಾಗಿ ಕಾಣಿಸುತ್ತೆ.
ಇವಾಗ ಈ ರೀತಿ ಹಾಕ್ಕೊಂಡಿವಲ್ವ, ಇವಾಗ ನೋಡ್ತಿರ್ಬೋದು ಈ ರೀತಿ ಬರಬೇಕು. ಆ ರೀತಿ ಬಂತು ಅಂತಂದರೆ ಪೈಪಿಂಗು ಚೆನ್ನಾಗಿ ಬರುತ್ತೆ. ಇವಾಗ ನಾವು ಎಕ್ಸ್ಟ್ರಾ ಬಟ್ಟೆನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಇವಾಗ ಇಷ್ಟು ಅಚ್ ಅಟ್ಯಾಚ್ ಮಾಡ್ಕೊಂಡಿವಲ್ವ, ತುಂಬ ಸರಳವಾಗಿ ಈ ಒಂದು ಥ್ರೆಡ್ ಪೈಪಿಂಗನ್ನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಪೈಪಿಂಗಿಗೆ ಅಂತ ಬಟ್ಟೆನೆಲ್ಲ ಜೋಡಿಸ್ಕೊಂಡಿದ್ದೀವಲ್ವ, ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಕೂಡ ಅಷ್ಟೇ ರೆಡಿ ಮಾಡ್ಕೋಬೇಕಾಗತ್ತೆ. ಇವಾಗ ಆ ಥ್ರೆಡ್ಡು ಮೇಲುಗಡೆ ಕಾಣಿಸುತ್ತೆ ನಮಗೆ, ಎಡ್ಜಸ್ ಸ್ವಲ್ಪ ದಪ್ಪ ಬರುತ್ತೆ ಅಲ್ವಾ, ಆ ಒಂದು ಜಾಗದಲ್ಲಿ ಕಾಣಿಸುತ್ತೆ. ಅದ್ರ ಕರೆಕ್ಟಾಗಿ ಅದ್ರ ಮಿಡ್ಲಲ್ಲೇ ನಾವು ಒಂದು ಹೊಲಿಗೆನ ಹಾಕ್ಕೊಂಬರ್ಬೇಕಾಗತ್ತೆ. ಆವಾಗ ನಮಗೆ ಪೈಪಿಂಗು ಚೆನ್ನಾಗಿ ಟರ್ನ್ ಮಾಡಿದಾಗ ನೀಟಾಗಿ ಕಾಣಿಸುತ್ತೆ. ಪೈಪಿಂಗ್ ಮೇಲೆ ಹೋಗಬಾರ್ದು, ಸ್ವಲ್ಪ ಮಿಡ್ಲಲ್ಲೇ ಕರೆಕ್ಟಾಗಿ ಎಡ್ಜಸ್ಗೆ ನಾವು ಏನು ಸ್ಟಾರ್ಟಿಂಗ್ ಹಾಕ್ಕೊಂಬಂದ್ವಿ ಅಲ್ವಾ, ಕರೆಕ್ಟಾಗಿ ಅಲ್ಲಿ ಹಾಕ್ಕೊಂಬಂದ್ವಿ ಅಂತಂದರೆ ಆ ಹೊಲಿಗೆ ಮೇಲೆ ಹೊಲಿಗೆನೇ ಕರೆಕ್ಟಾಗಿ ಬಿತ್ತು ಅಂತಂದರೆ ನಮಗೆ ಟರ್ನ್ ಮಾಡಿದಾಗ ಪೈಪಿಂಗು ನೀಟಾಗಿ ಕಾಣಿಸುತ್ತೆ. ನನಗೆ ಇನ್ನೊಂದೇನಪ್ಪ ಅಂತಂದರೆ ಆಪೋಸಿಟ್ ಕಲರಲ್ಲಿ ನಾನು ತೊಗೊಂಡಿದ್ವಿ ಅಂತಂದರೆ ತುಂಬ ಚೆನ್ನಾಗಿ ನಿಮಗೆ ಹೈಲೈಟಾಗಿ ಕಾಣಿಸ್ತಾ ಇತ್ತು. ಬಟ್ ಇಲ್ಲಿ ಗೋಲ್ಡ್ ಬ್ಲೌಸ್ ಆಗಿರೋದ್ರಿಂದ ಮತ್ತು ಗೋಲ್ಡು ನಾನಿಲ್ಲಿ ಥ್ರೆಡ್ ಪೈಪಿಂಗ್ ಕೊಡೋದ್ರಿಂದ ಈ ರೀತಿ ಕಾಣಿಸುತ್ತೆ. ನಾನಿಲ್ಲಿ ಬ್ಲೂ ಕಲರ್ ತೊಗೋಬೇಕಿತ್ತು, ಬಟ್ ಬ್ಲೂ ಕಲರ್ ನನ್ನ ಕಡೆ ಇರಲಿಲ್ಲ ಪೈಪಿಂಗು, ಅದಕ್ಕೋಸ್ಕರ ನಾನಿಲ್ಲಿ ಥ್ರೆಡ್ ಪೈಪಿಂಗ್ ಅನ್ನೋದು ಗೋಲ್ಡ್ ಕಲರಲ್ಲೇ ನಾನು ಸ್ಟಿಚ್ ಮಾಡಿ ತೋರಿಸ್ತಾ ಇರೋದು ಸ್ನೇಹಿತರೆ. ನೆಕ್ಸ್ಟ್ ವೀಡಿಯೋ ಬೇಕಾದರೂ ಇನ್ನೂ ನೀಟಾಗಿ ಆ ಸೆಟ್ಟಿಂಗ್ಸ್ ಮಾಡಿಕೊಂಡು ಅದು ಯಾವ ರೀತಿ ಮಾಡೋದು ಅಂತ ಆಪೋಸಿಟ್ ಕಲರಲ್ಲಿ ತೋರಿಸ್ತೀನಿ ನಿಮಗೆ, ಹೈಲೈಟಾಗಿ ಕಾಣಿಸುತ್ತೆ. ಆವಾಗ ಪಕ್ಕ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಇದು ಫಿನಿಶ್ ಆಯ್ ಫಿನಿಶ್ ಆಯ್ತಲ್ವ. ಇವಾಗ ಇವಾಗ ಇನ್ನೂ ಒಂದು ಸರಿ ನಮಗೇನು ನಾರ್ಮಲ್ ಬ್ಲೌಸ್ಗಳಿಗೆಲ್ಲ ಪೈಪಿಂಗ್ ಮಾಡ್ತೀವಲ್ವ, ಅದೇ ರೀತಿ ಇಲ್ಲಿ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಇವಾಗ ಇಷ್ಟು ಫೋಲ್ಡ್ ಮಾಡಿ ಒಂದು ಸ್ಟಿಚ್ಚನ್ನು ಹಾಕ್ಕೊಂಬರ್ಬೇಕಾಗತ್ತೆ. ಆ ಸ್ಟಿಚ್ ಹಾಕೊಂಬಂದ್ವಿ ಅಂತಂದರೆ ಆವಾಗ ಇನ್ನೂ ಒಂದು ಸರಿ ಸ್ಟಿಚ್ಚಿಂಗ್ ಆಯಿತು ಅಂತಂದರೆ ಎಷ್ಟು ನೀಟಾಗಿ ಕಾಣಿಸುತ್ತೆ ಅಂದರೆ ಬ್ಲೌಸು ಆರಾಮಾಗಿ ಮಸ್ತ್ ಕಾಣಿಸುತ್ತೆ. ಪೈಪಿಂಗ್ ಮಾಡಿ ಥ್ರೆಡ್ ಪೈಪಿಂಗ್ ಮಾಡಿರ್ತೀವಲ್ವ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ ಒಂದು ಥ್ರೆಡ್ ಬಟ್ಟೆ ಏನಿರುತ್ತೆ ಅಲ್ವಾ, ಅಲ್ಲಿಗೆ ಫೋಲ್ಡ್ ಆಗುತ್ತೆ ಅದು. ನೀವೇನು ತಲೆ ಕೆಡಿಸ್ಕೋಬೇಡಿ, ಅಲ್ಲಿಗೆ ಫೋಲ್ಡ್ ಆಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದು, ಅದಕ್ಕೋಸ್ಕರ ಜಾಸ್ತಿ ಆದರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ ಅಂತಂದ್ಬಿಟ್ಟು ಸ್ವಲ್ಪ ಎಡ್ಜಸ್ಸನ್ನು ನಾನು ಕಟ್ ಮಾಡ್ಕೊಂಡಿದ್ದರು, ಅದಕ್ಕೋಸ್ಕರ. ಇನ್ನೂ ಬೇಕಾದರೂ ನೀವು ಕಟ್ ಮಾಡ್ಕೋಬೋದು. ಇದು ಏನಪ್ಪ ಅಂತಂದರೆ ಹೊಲಿಗೆ ಎಲ್ಲ ಹಾಕ್ಕೊಂಡಾದಮೇಲೆ ಸ್ವಲ್ಪ ಇನ್ನೂ ಚಿಕ್ಕದಾಗಿ ಬರಲಿ ಅಂದರೂ ಕೂಡ ನೀವು ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಆಗಲ್ಲ. ಸ್ವಲ್ಪ ನೋಡಿಕೊಂಡು ಮಾಡ್ಕೋಬೇಕಾಗತ್ತೆ. ಈ ರೀತಿ ಹೊಲಿಗೆ ಹಾಕೊ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಥಿಕ್ನೆಸ್ ಆಗಿ ನೀಟಾಗಿ ಬರುತ್ತೆ ಪೈಪಿಂಗ್ ಅನ್ನೋದು. ನೀವು ಇನ್ಸಿಬಲ್ ಆಗಿ ಮಾಡ್ಕೊತೀವಿ ಅಂದರೂ ಕೂಡ ನೀವು ಇನ್ಸಿಬಲ್ ಆಗಿ ಮಾಡ್ಕೋಬೋದು. ಏನಪ್ಪ ಅಂತಂದರೆ ಇದು ಎಕ್ಸ್ಟ್ರಾ ಕೆಲಸ ಆಗುತ್ತೆ, ಇದು ಕಲಿಯೋರಿಗೆ ತುಂಬ ಈಸಿ ಆಗುತ್ತೆ. ಅದಕ್ಕೋಸ್ಕರ ಈ ಒಂದು ಟಿಪ್ಸನ್ನು ಫಾಲೋ ಮಾಡಿದ್ದು. ಇನ್ಸಿಬಲ್ ಆಗಿ ಮಾಡಬೇಕು ಅಂತಂದರೆ ಬ್ಲೌಸು ಮತ್ತು ಇದು ಮೇನ್ ಫ್ಯಾಬ್ರಿಕ್ಕು ಲೈನಿಂಗು ಮಿಡ್ಲಲ್ಲಿ ಇಟ್ಬಿಟ್ಟು ಸ್ಟಿಚಿಂಗ್ ಮಾಡೋದ್ರಿಂದ ಅದು ಇನ್ಸಿಬಲ್ ಆಗುತ್ತೆ. ಮತ್ತು ಏನಪ್ಪ ಅಂತಂದರೆ ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ, ಅದು ಸುಲಭವಾಗಿ ಪೈಪಿಂಗನ್ನು ಮಾಡ್ಕೋಬೋದು. ಇವಾಗ ಇನ್ನೊಂದು ಸರಿ ಈ ರೀತಿ ಕರೆಕ್ಟಾಗಿ ನೋಡಿಕೊಂಡು ಒಂದು ಹೊಲಿಗೆ ಹಾಕ್ಕೊಂಡು ಬಂದ್ವಿ ಅಂತಂದರೆ ಥ್ರೆಡ್ ಪೈಪಿಂಗು ಆರಾಮಾಗಿ ರೆಡಿ ಆಗುತ್ತೆ ಸ್ನೇಹಿತರೆ. ಕರೆಕ್ಟಾಗಿ ಆ ಒಂದು ಪಟ್ಟಿಯನ್ನು ಟರ್ನ್ ಮಾಡಿದ್ವಲ್ವ, ಅದು ಎಡ್ಜಿಗೆ ನಾವು ಪೈಪಿಂಗ್ ಮಾಡಿದ್ವಲ್ವ, ಅದನ್ನು ಎಡ್ಜಿಗೆ ಕರೆಕ್ಟಾಗಿ ಹೊಲಿಗೆ ಹಾಕ್ಕೊಂಡು ನೀಟಾಗಿ ಈ ರೀತಿ ಬಟ್ಟೆನ ನೀಟಾಗಿ ಮಾಡ್ಕೊತ ಒಂದು ಹೊಲಿಗೆ ಹಾಕ್ಕೊಂಡು ಬಂದರೆ ಫಿನಿಶ್ ಆಯಿತು ಪೈಪಿಂಗು. ನೋಡ್ತಾ ಇರ್ಬೋದು. ಯಾರಿಗೆಲ್ಲ ಈ ಒಂದು ಪೈಪಿಂಗು ತುಂಬ ಸರಳವಾಗಿ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ನನಗೂ ಖುಷಿ ಖುಷಿ ಆಗುತ್ತೆ, ವಿಡಿಯೋ ಮಾಡೋದಕ್ಕೂ ಸ್ವಲ್ಪ ಸಾರ್ಥಕ ಆಗುತ್ತೆ ಸ್ನೇಹಿತರೆ, ಏನಂತೀರ? ಇವಾಗ ಏನಪ್ಪ ಅಂತಂದರೆ ನನಗೆ ಸ್ವಲ್ಪ ಥ್ರೆಡ್ಡು ಆಪೋಸಿಟಲ್ಲಿ ಕಾಣಿಸುತ್ತೆ ಅಲ್ವಾ, ಹೌದು, ಲೈಟಿಂಗು ಇದಕ್ಕೋಸ್ಕರ ಅದು ಬ್ಲೌಸು ಥ್ರೆಡ್ಡು ಕರೆಕ್ಟಾಗಿದೆ. ಇದು ಶೈನಿಂಗ್ ಇರೋದ್ರಿಂದ ನನಗೆ ಕಾಟನ್ ಥ್ರೆಡ್ಡಿಂಗ್ ಥ್ರೆಡ್ಡು ಸ್ವಲ್ಪ ಕಾಣಿಸುತ್ತೆ ಅಷ್ಟೇ. ಲೈಟ್ ಇಲ್ಲ ಅಂತಂದರೆ ನಮಗೆ ಥ್ರೆಡ್ಡು ಕಾಣಿಸಲ್ಲ, ಕಾಟನ್ ಥ್ರೆಡ್ಡು. ನೀವು ಅನ್ಕೋಬೋದು ಥ್ರೆಡ್ ಕಾಣಿಸುತ್ತೆ, ಸ್ವಲ್ಪ ಚೇಂಜಸ್ ಹಾಕೋಬೇಕಿತ್ತು ಅಂತ. ಇಲ್ಲ, ಇದು ಬ್ಲೌಸು ಶೈನಿಂಗ್ ಇರೋದ್ರಿಂದ ಲೈಟ್ ಲೈಟಿಂಗಿಗೆ ಆ ರೀತಿ ಕಾಣಿಸುತ್ತೆ ಸ್ನೇಹಿತರೆ. ಬಟ್ ನಾರ್ಮಲಾಗಿ ನೋಡೋದಾದರೆ ಯಾವುದೇ ರೀತಿ ಥ್ರೆಡ್ಡು ಕಾಣಿಸೋದಿಲ್ಲ. ನೋಡಿದ್ರಿ ಅಲ್ವಾ ಯಾವ ರೀತಿ ಕಾಣಿಸುತ್ತೆ ಅಂತ. ತುಂಬ ಚೆನ್ನಾಗಿ ಬಂದಿದೆ ಪೈಪಿಂಗು. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ, ಇದೇ ರೀತಿ ಫಾಲೋ ಮಾಡಿ. ಹಂಡ್ರೆಡ್ ಪರ್ಸೆಂಟು ನೀಟಾಗಿ ಬರುತ್ತೆ ಮತ್ತು ಸುಲಭವಾಗಿ ನೀವು ಈ ರೀತಿ ಥ್ರೆಡ್ ಪೈಪಿಂಗನ್ನು ಮಾಡ್ಬೋದು. ಕಾಣಿಸ್ತಾ ಇದೆಯಾ ನಿಮಗೆ ಯಾವ ರೀತಿ ಬಂದಿದೆ ಅಂತ? ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದರೆ, ಎಲ್ಲ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ. Thank you ಸ್ನೇಹಿತರೆ, thank you for watching.